1 2 3 start ಹೇಳೇ ಇಲ್ಲ. ಹಾಯ್ ಎಲ್ರಿಗೂ ನಮಸ್ತೆ, ನಾನು ನಿಮ್ಮ ಇವೆಂಟ್ ಹಾಯ್ ಎಲ್ರಿಗೂ ನಮಸ್ತೆ, welcome back to my YouTube channel. ಎಲ್ರಿಗೂ ನಮಸ್ತೆ, welcome back to my YouTube channel SumachandanEventplanner. ಇವತ್ತು ನಾನು ನಿಮ್ ಜೊತೆ ಏನ್ ಶೇರ್ ಮಾಡ್ತಿದ್ದೀನಿ ಅಂದ್ರೆ, ನಾನೊಂದಷ್ಟು ಡ್ರೆಸ್ ನ ಸ್ಟಿಚ್ ಮಾಡಿಸಿದೀನಿ. ಸೊ ಅದ್ರಲ್ಲಿ ಒಂದು 2-3 ಡ್ರೆಸ್ ನ ವೇರ್ಸ್ ಕೂಡ ಮಾಡ್ಸಿದೀನಿ ನನ್ನ ಮಗಳಿಗೆ ಜೊತೆ. ಇವತ್ತು ನಾನು ಏನ್ ಇನ್ಫಾರ್ಮೇಶನ್ ಶೇರ್ ಮಾಡ್ತಾ ಇದೀನಿ ಅಂದ್ರೆ, ನಾನೊಂದಷ್ಟು ಡ್ರೆಸ್ ನ ಸ್ಟಿಚ್ ಮಾಡ್ಸಿದೀನಿ. ಸೊ ಸ್ಟಿಚ್ ಮಾಡಿದ್ದು ನನ್ನ ಫ್ರೆಂಡೇನೆ. ಸೊ ಫಸ್ಟ್ ನಾನು ಡ್ರೆಸ್ ಸ್ಟಿಚ್ ಮಾಡಿಸಿದ್ದು ಇದು, ನೀವೆಲ್ಲ ನೋಡ್ಬೋದು. ನಾನು ಸಂಕ್ರಾಂತಿಗೆ ನನ್ನ ಮಗಳಿಗೆ ಒಂದು ಫೋಟೋ ಶೂಟ್ ಮಾಡಿಸಿದ್ದೆ. ಸೊ ಅವಾಗ ಇದೇ ಡ್ರೆಸ್ ನ ಸ್ಟಿಚ್ ಮಾಡಿಸಿದ್ದೆ, ಜಸ್ಟ್ ನೋಡೋಣ ಅಂತ ಅಷ್ಟೇ ಸ್ಟಿಚ್ ಮಾಡಿಸಿದ್ದು. ಬಟ್ ನಾನು ಹೇಳಿದ ಡಿಸೈನು ಪಕ್ಕ ತುಂಬಾ ಚೆನ್ನಾಗಿ ಸ್ಟಿಚ್ ಮಾಡಿದಾಳೆ. ಸೊ ಇದೆಲ್ಲ ಬರೀ ಜಸ್ಟ್ ಹಿಂದೆ ಎಲ್ಲ ಟ್ಯಾಗ್ ಮಾಡೋ ತರ ಈ ತರ ಸ್ಟಿಚ್ ಮಾಡಿದ್ಲು. ಸೊ ನನ್ಗೆ ಇದು ಈ ಡ್ರೆಸ್ ಇಷ್ಟ ಆಗಿ ನೆಕ್ಸ್ಟ್ ಈ ತರ ಒಂದು ಲೆಹೆಂಗಾ ಸೆಟ್ ತರ ನಾನು ಇದಕ್ಕೆ ಸ್ಟಿಚ್ ಮಾಡಿಸಿದ್ದು. ನೀವೆಲ್ಲ ನಾನು ಆಲೇ ಸ್ವಲ್ಪ ವಿಡಿಯೋಸ್ ಅಲ್ಲೆಲ್ಲ ಹಾಕಿದೀನಿ, ಸೊ ನೀವು ನೋಡ್ಬೋದು. ಮತ್ತೆ ದುಪ್ಪಟ್ಟಾಗೆ ಜಸ್ಟ್ ನಾನು ಸೇಮ್ ಇದೇ ಕ್ಲಾತ್ ಅಲ್ಲೇನೆ ಈ ತರ ಬಾರ್ಡರ್ ಹಾಕ್ಸಿದೀನಿ. ಮತ್ತೆ ಈ ಸೈಡ್ ಒಂದ್ ಸೈಡ್ ಬಂದು ಈ ತರ ನೆರಿಗೆಗಳು ಹಾಕ್ಸಿದೀನಿ. ನಾನು ಅಪ್ಲೋಡ್ ಮಾಡಿದೀನಿ ವಿಡಿಯೋಸ್, ಸೊ ನೀವು ಆ ವಿಡಿಯೋಸ್ ಅಲ್ಲಿ ನೋಡ್ಬೋದು. ಸೊ ಈ ಡ್ರೆಸ್ ನನಗೆ ತುಂಬಾ ಇಷ್ಟ ಆಗಿ ನೆಕ್ಸ್ಟ್ ಸುಮಾರು ಡ್ರೆಸ್ ನ ನಾನು ಅವಳ ಹತ್ರನೇ ಸ್ಟಿಚ್ ಮಾಡಿಸಿರೋದು. ಫಸ್ಟ್ ಈ ಡ್ರೆಸ್ ನ ನಾನು ಬೇರೆಯವ್ರ ಹತ್ರನೇ ಸ್ಟಿಚ್ ಮಾಡಿಸಿದ್ದು. ಇದು ಕ್ರಾಪ್ ಟಾಪ್ ಮತ್ತೆ ಲೆಹೆಂಗಾ ತರ ಕ್ರಾಪ್ ಟಾಪ್ ಸೆಟ್ ಇದು. ನಾನು ಫಸ್ಟ್ ಇದನ್ನ ಬೇರೆಯವ್ರ ಹತ್ರನೇ ಸ್ಟಿಚ್ ಮಾಡಿಸಿದ್ದು. ಸೊ ಇದ್ರಲ್ಲೇ ನನ್ಗೆ ಸ್ವಲ್ಪ ಮೆಟೀರಿಯಲ್ ಇನ್ನ ಸ್ವಲ್ಪ ಮಿಕ್ಕಿತ್ತು. ಸೊ ಅದನ್ನ ಇನ್ನೇನಕ್ಕೆ ವೇಸ್ಟ್ ಮಾಡೋದು ಅಂತ ಅಂದ್ಬಿಟ್ಟು ಇದು ನಾನು ಹೊಸ ಪ್ಯಾಟ್ರನ್ ನಾನು ಇನ್ಸ್ಟಾಗ್ರಾಮ್ ಅಲ್ಲಿ ನೋಡಿದ್ದು. ಸೊ ಇದೇ ಪ್ಯಾಟರ್ನ್ ನಾನು ಅವಳಿಗೆ ಸೆಂಡ್ ಮಾಡಿದೆ, ಇದೇ ತರ ಈ ತರ ಪೀಸ್ ಮಿಕ್ಕಿದೆ, ಸೊ ಇದೇ ಪ್ಯಾಟರ್ನ್ ಅಲ್ಲಿ ನನಗೆ ಸ್ಟಿಚ್ ಮಾಡ್ಕೊಡ್ತೀಯಾ ಅಂತ. ಸೊ ಅವಳು ಸೇಮ್ ಪ್ಯಾಟರ್ನ್ ಈ ತರ ಸ್ಟಿಚ್ ಮಾಡ್ಕೊಟ್ಲು. ನನಗೂ ಇದು ತುಂಬಾ ಇಷ್ಟ ಆಯ್ತು. ನೆಕ್ಸ್ಟ್ ಏನ್ ಹೇಳ್ತಿದೀನಿ ಅಂತ ಅಂದ್ರೆ, ನಾನು ಈ ಕ್ಲಾತ್ ಬಂದು ಬ್ಯಾಂಗ್ಳೂರು ಶ್ರೀರಾಮ್ಪುರ ಹೋದಾಗ ಇದು ತಂದಿದ್ದು. ಅದು ಸ್ಕ್ರಾಚ್ ಅಲ್ಲಿ 2 ಮೀಟರ್ 2.5 ಮೀಟರ್ ಜಸ್ಟ್ 100 ರುಪೀಸಿಗೆ ತಂದಿದ್ದು ನಾನು ಇದನ್ನ. ಒಂದ್ 4 ಅಥವಾ 4-5 ಮೀಟರ್ಸ್ ತಂದಿದ್ದೆ. ಅದ್ರಲ್ಲಿ ನನ್ಗೆ ಮತ್ತೆ ನನ್ನ ಮಗಳಿಗೆ ಇಬ್ರಿಗೂನು ತುಂಬಾ ಚೆನ್ನಾಗಿ ಡ್ರೆಸ್ ಸ್ಟಿಚ್ ಮಾಡ್ಕೊಟ್ಟಿದ್ದಾಳೆ. ಈ ತರ ನನ್ಗೆ ಈ ತರ ಸ್ಟಿಚ್ ಮಾಡಿದ್ಲು. ಇದು ಬ್ಯಾಕ್ ಸೈಡು, ಸೊ ಇದು ಫ್ರಂಟ್ ಸೈಡ್. ಈ ತರ ಸ್ಟಿಚ್ ಮಾಡ್ಕೊಟ್ಲು. ಸುಮ್ನೆ ಗೌನ್ ತರ ಇರ್ಲಿ ಅಂತ ನಾನು ಇದೇ ತರಾನೇ ಸ್ಟಿಚ್ ಮಾಡಿಸ್ದೆ.
ನೆಕ್ಸ್ಟ್ ಇದಕ್ಕೆ ಇದು ಕೂಡ, ಈ ಪಿಕ್ ಕೂಡ ನಾನು ರೆಫರೆನ್ಸ್ ಪಿಕ್ ನಾನು ಇನ್ಸ್ಟಾಗ್ರಾಮ್ ಅಲ್ಲೇ ನೋಡಿದ್ದು. ಸೊ ಅವಳು ಈ ತರ ರೆಡಿ ಮಾಡ್ಕೊಟ್ಟಿದ್ದಾಳೆ. ಇದು ಇನ್ನ ಇದು ಎಲ್ಲ ಬಂದು ನೀಟಾಗಿ ಐರನ್ ಮಾಡ್ಬೇಕು. ನನ್ನ ನಿನ್ನೆ ಇನ್ನ ಇಸ್ಕೊಂಡ್ಬಂದಿದ್ದು, ಯಾವ್ದು ಐರನ್ ಮಾಡಿಲ್ಲ. ಸೊ ಚೆನ್ನಾಗ್ ಕಾಣುತ್ತೆ. ಈ ತರ ಮಾಡ್ಕೊಟ್ಟಿದ್ದಾಳೆ. ಈ ರೆಫರೆನ್ಸ್ ಪಿಕ್ ಕೂಡ ನಾನು ಇನ್ಸ್ಟಾಗ್ರಾಮ್ ಅಲ್ಲಿ ಯಾವ್ದೋ ಒಂದು ವಿಡಿಯೋ ನೋಡಿನೇ ನಾನು ಅವಳಿಗೆ ಕಳಿಸಿದ್ದು, ಈ ತರನೇ ಬೇಕು ಅಂತ. ಸೊ ಈ ತರನೇ ಸ್ಟಿಚ್ ಮಾಡ್ಕೊಟ್ಟಿದ್ದಾಳೆ. ಇದಕ್ಕೆ ಜಿಪ್ಪು ಕೂಡ ಹಾಕ್ಸಿದೀನಿ ನಾನು, ತೆಗಿಯಕ್ಕೆ ಈಸಿ ಆಗ್ಲಿ ಅಂತ. ಸೊ ಹಾಗೆ ಹಾಕೋದಿದ್ರೆ ಆಗಲ್ಲ. ಅವಳಿಗೆ ಈ ತರ ಸ್ಟಿಚ್ ಮಾಡ್ಸಿದೀನಿ. ಸೇಮ್ ಒಂದೇ ಕ್ಲಾತ್ ಅಲ್ಲೇನೆ ಇಬ್ರಿಗೂ ಬೇರೆ ಬೇರೆ ಪ್ಯಾಟರ್ನ್ ಸ್ಟಿಚ್ ಮಾಡ್ಕೊಟ್ಟಿದ್ದಾಳೆ. ಹಾಗೆ ನೆಕ್ಸ್ಟ್ ನನ್ನ ಮೋಸ್ಟ್ ಫೇವ್ರೆಟ್ ಇದು ಬ್ಲ್ಯಾಕ್ ಕಲರ್, ನನ್ನ ಫೇವ್ರೆಟ್ ಕಲರ್ ಬ್ಲ್ಯಾಕ್. ಸೊ ಅದರಿಂದ ನಾನು ಇದ್ರಲ್ಲೊಂದು ನನಗೆ ಫುಲ್ ಲಾಂಗ್ ಡ್ರೆಸ್ ಬೇಕಿತ್ತು. ಸೊ ಅದಕ್ಕೆ ಪೀಸ್ ಕೊಟ್ಟಿದ್ದೆ ನಾನು. ಸೊ ಫುಲ್ ಫ್ರಿಲ್ಸ್ ಹಾಕಿ ಒಂದ್ 5.5 ಮೀಟರ್ ನಾನು ತಗೊಂಡೋಗಿ ಕೊಟ್ಟಿದ್ದು. ಸೊ ಅಷ್ಟ್ರಲ್ಲೂ ಫ್ರಿಲ್ಸ್ ಹಾಕಿ ತುಂಬಾ ದೊಡ್ಡದ್ ಬರುತ್ತೆ, ಫ್ರಿಲ್ಸು ಸಖತ್ತಾಗಿ ಬರುತ್ತೆ. ಸೊ ಇಷ್ಟು ದೊಡ್ಡ ಫ್ರಿಲ್ಸ್ ಹಾಕಿ ಈ ತರ ಒಂದ್ ಲಾಂಗ್ ಡ್ರೆಸ್ ಸ್ಟಿಚ್ ಮಾಡಿಸ್ಕೊಟ್ಟಿದ್ದಾಳೆ. ಹಿಂದೆಗಡೆ ಟ್ಯಾಗ್ ಹಾಕ್ಸಿದೀನಿ. ಇದಕ್ಕೆ ನಾನು ಯಾವ್ದೇ ತರ ಕಪ್ಸು ಆ ತರ ಏನು ಯೂಸ್ ಮಾಡ್ಸಿಲ್ಲ, ಹಾಕ್ಸಿಲ್ಲ. ಈ ತರ ಫುಲ್ ಫ್ರಿಲ್ಸ್ ಬರುತ್ತೆ. ನೆಕ್ಸ್ಟ್ ನಾನು ಯಾವ್ದಾದ್ರು ವಿಡಿಯೋ ಅಥವಾ ಯಾವ್ದಾದ್ರು ಫೋಟೋಸ್ ಹಾಕ್ತೀನಿ. ನೆಕ್ಸ್ಟ್ ಈ ತರ ಸ್ಟಿಚ್ ಮಾಡ್ಕೊಟ್ಟಿದ್ದಾಳೆ. ಹಾಗೆ ಆಕ್ಚುಲಿ ಈ ಪೀಸ್ ಬಂದು ಹೇಳಬೇಕು, ಇದನ್ನ ನಾನು ಒಂದು ಇವೆಂಟಿಗೋಸ್ಕರನೇ ತಗೊಂಡಿದ್ದು. ಈ ಪೀಸು ರಾಯಲ್ ಸ್ಯಾಟಿನ್ ಅಂತ, ಇದ್ರಲ್ಲಿ ಗೌನ್ಸು ಆ ತರ ಎಲ್ಲ ತುಂಬಾ ಚೆನ್ನಾಗಿರತ್ತೆ ಅಂತ. ಸೊ ಅದು ಇನ್ನೇನ್ ಹಿಂಗೆ ಇತ್ತಲ್ಲ ಅಂತ ಅನ್ಬಿಟ್ಟು ಇದ್ರಲ್ಲಿ ನಾನು ಈ ತರ ಗೌನ್ ಸ್ಟಿಚ್ ಮಾಡ್ಸಿದೀನಿ. ನಾನು ಅವಳಿಗೆ ಕಳ್ಸಿದ್ದು ಈ ಪ್ಯಾಟರ್ನ್ ಕಳ್ಸಿದ್ದೆ, ನನ್ಗೆ ಈ ಪ್ಯಾಟರ್ನ್ ಬೇಕು ಅಂತ ಹೇಳಿ ಈ ಫೋಟೋ ಕಳ್ಸಿದ್ದೆ, ಸೇಮ್ ಡಿಟೋ. ಬಟ್ ಇದಕ್ಕೆ ನಾನು ಯಾವ್ದೇ can can use ಮಾಡ್ಸಿಲ್ಲ. ಈ ಪ್ಯಾಟರ್ನ್ ನಾನು ಅವಳಿಗೆ ಕಳ್ಸಿದ್ದು. ಅದು ಇದು ಕೂಡ ಇನ್ಸ್ಟಾಗ್ರಾಮ್ ಅಲ್ಲೇ ನಾನು ಪಿಕ್ ಮಾಡಿ ಪಿಕ್ಚರ್ ಕಳ್ಸಿದ್ದು. ಇದು ಇದ್ರಲ್ಲಿ can can ಎಲ್ಲ ಯೂಸ್ ಮಾಡಿದ್ದಾರೆ, ಇದ್ರಲ್ಲಿ ನಾನು ಯಾವ್ದು can can ಏನು ಯೂಸ್ ಮಾಡ್ಸಿಲ್ಲ. ಈ ತರ ಸ್ಟಿಚ್ ಮಾಡ್ಕೊಟ್ಟಿದ್ದಾಳೆ. ಇದಕ್ಕೆ ನಾನು ಈ ತರ ದೊಡ್ಡದು ಬೋನ ಸ್ಟಿಚ್ ಮಾಡ್ಸಿದೀನಿ. ಇದು ಬ್ಯಾಕ್ ಸೈಡ್ ಬರುತ್ತೆ ಬೋ. ನಾವು ಮಾಮೂಲಿ ಯಾವ್ದು ಫ್ರಂಟಿಗಾದ್ರೂ ಹಾಕೋಬಹುದು, ಬ್ಯಾಕ್ ಸೈಡ್ಗಾದ್ರೂ ಹಾಕೋಬಹುದು. ನಾನು ಬ್ಯಾಕ್ ಸೈಡ್ಗೆ ಇರ್ಲಿ, ಅದ್ರಲ್ಲೇ ಅದಕ್ಕೆ ಸ್ಟಿಚ್ ಮಾಡಿಸ್ಬಿಟ್ರೆ ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು ಸೊ ನಾನು ಈ ತರ ಎಲಾಸ್ಟಿಕ್ ತರ ವೆಸ್ಟ್ ಬ್ಯಾಂಡ್ ತರ ಹೇಳಿ ಈ ತರ ಸ್ಟಿಚ್ ಮಾಡಿಸ್ಕೊಂಡಿದೀನಿ. ಇದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಸ್ಟಿಚ್ ಮಾಡ್ಕೊಟ್ಟಿದ್ದಾಳೆ.
ಇದು ಇದಕ್ಕೆ ನೆಕ್ಸ್ಟ್ ನಾನು ಯಾವ್ದಾದ್ರು ವೇರ್ ಮಾಡಿದಾಗ ಒಂದು ವಿಡಿಯೋ ಮಾಡಿ ಹಾಕ್ತೀನಿ. ಇದು ಫುಲ್ ಡೀಟೇಲ್ ನಾನು ಇವಾಗ ನೀಟಾಗಿ ಹಾಕಿ ತೋರ್ಸಕ್ ಆಗ್ತಿಲ್ಲ. ಇದು ವೆಸ್ಟ್ ಬೆಲ್ಟ್ ಇಲ್ಲಿಗೆ ಬರುತ್ತೆ, ಇದು ಬ್ಯಾಕ್ ಸೈಡಿಗೆ ಬರುತ್ತೆ. ಇದು ನಾರ್ಮಲ್. ಇದು ಫ್ರಿಲ್ಸ್ ಎಲ್ಲ ತುಂಬಾ ಚೆನ್ನಾಗೇ ಇದೆ. ಇದು ಫ್ರಿಲ್ಸ್ ತುಂಬಾನೇ ದೊಡ್ಡದಾಗೆ ಬರುತ್ತೆ. ಬ್ಯಾಕ್ ನಾನು ಈ ತರ ವಿ ಶೇಪ್ ಹಾಕ್ಸಿದೀನಿ, ಸ್ವಲ್ಪ ಡೀಪ್ ಇರ್ಲಿ ಅಂತ ಅನ್ಬಿಟ್ಟು ಬ್ಯಾಕ್ ಸೈಡ್ ಈ ತರ ವಿ ಶೇಪ್ ಕೊಟ್ಸಿ ಈ ತರ ಸ್ಟಿಚ್ ಮಾಡ್ಸಿದೀನಿ. ಇದೇ ತರ ಕ್ಲಾತ್ ಅಲ್ಲೇ, ಸೇಮ್ ಕ್ಲಾತ್ ಅಲ್ಲೇ ನನ್ ಮಗಳಿಗೂ ಕೂಡ same design same pattern stitch ಮಾಡ್ಸಿರೋದು. ಅವಳ ಡ್ರೆಸ್ಗೂ ಕೂಡ ಇದೇ ತರನೇ ಫ್ರಂಟ್ ಈ ಡಿಸೈನು, ಬ್ಯಾಕ್ ಸೈಡ್ ಅವಳಿಗೂ ವಿನೇ ಇಡ್ಸಿರೋದು. ಅದಕ್ಕೂ ಕೂಡ ಬೋ ಬರುತ್ತೆ ಹಿಂದೆಗಡೆ. ಇದು ಕೂಡ ಅಡ್ಜಸ್ಟಬಲ್. ಇದು ಸೇಮ್ ಇಲ್ಲಿ ನಮ್ ವೆಸ್ಟ್ ಹತ್ರ ಈ ತರ ಅಡ್ಜಸ್ಟ್ ಮಾಡ್ಕೊಳ್ಳೋದು. ಇದೇ ತರ ಸೇಮ್ ಇದೂನು ಬೋನೆ, ಇದೇ ತರ ಸೇಮ್ ಇದೇ ತರಾನೇ ನನ್ ಹೇಗೆ ಸ್ಟಿಚ್ ಮಾಡಿದಾಳೋ ಸೇಮ್ ಇದೇ ತರಾನೇ ನನ್ನ ಮಗಳದು ಸೇಮ್ ಸ್ಟಿಚ್ ಮಾಡ್ಕೊಟ್ಟಿದ್ದಾರೆ. ಹಾಗೆ ಇದನ್ನು ನೋಡಿದೀರಾ ನೀವು, ಇದು ಕೂಡ ನಾನು ಇನ್ಸ್ಟಾಗ್ರಾಮ್ ಅಲ್ಲೇ ನೋಡಿದ್ದು. ಈ ಡ್ರೆಸ್ ಕೂಡ ಅವಳು ಈ ವರ್ಷದ ಬರ್ಡೇಗೆನೆ ವೇರ್ ಮಾಡಿದ್ಲು ಇದನ್ನ ಈ ತರ. ಇದು ಆಶ್ಮಿತಾ ಮೇಕ್ ಓವರ್ ಆರ್ಟಿಸಿ ಅಂತ ಒಬ್ರು ಇನ್ಸ್ಟಾಗ್ರಾಮ್ ಅಲ್ಲಿ ಅವ್ರ ಮೇಕಪ್ ಆರ್ಟಿಸ್ಟ್, ಅವ್ರ ಮಗಳಿಗೆ ನೀಲಾ ಅಂತ ಅವ್ರ ಮಗಳಿಗೆ ಸ್ಟಿಚ್ ಮಾಡಿಸಿದ್ರು. ಸೊ ಅದೇ ತರ ಪೀಸ್ ನೋಡಿ ನಾನು ಅದೇ ತರ ಬೇಕು ಅಂತ ಹೇಳಿ ಅವ್ರು ಕಳ್ಸಿದಕ್ಕೆ ಸೇಮ್ ಸ್ಟಿಚ್ ಮಾಡ್ಕೊಟ್ಟಿದ್ದಾರೆ. ಇದಕ್ಕೆ ಮಾತ್ರ ಈ ತರ can can ಎಲ್ಲ ಯೂಸ್ ಮಾಡಿದ್ದಾರೆ. ಸ್ವಲ್ಪ ಫ್ರಿಲ್ಸ್ ಸ್ವಲ್ಪ ದೊಡ್ಡದಾಗ್ ಬರ್ಲಿ ಅಂತ ಹೇಳ್ಬಿಟ್ಟು ಈ ತರ can can ಎಲ್ಲ ಯೂಸ್ ಮಾಡಿ ಸ್ವಲ್ಪ ಫುಲ್ ದೊಡ್ಡದಾಗ್ ಬರ್ಲಿ ಅಂತ ಅನ್ಬಿಟ್ಟು ಈ ತರ ಮಾಡ್ಕೊಟ್ಟಿದ್ದಾರೆ. ನಾನು ಫೋಲ್ಡ್ ಮಾಡಿ ಇಕ್ಕಿರೋದ್ರಿಂದ ಅದು ಈ ಸ್ಥಿತಿಗೆ ಬಂದಿದೆ. ಅದಕ್ಕೆ ನಾನು ಎಕ್ಸ್ಟ್ರಾ ಪೀಸಸ್ ಏನ್ ಮಿಕ್ಕಿರುತ್ತೋ, ಬೋನ ಪೀಸ್ ಏನ್ ಮಿಕ್ಕಿರುತ್ತೋ ಈ ತರ ಬೋ ಸ್ಟಿಚ್ ಮಾಡ್ಕೊಟ್ಟಿದ್ದಾರೆ. ಇಷ್ಟು ಡ್ರೆಸ್ ನ ನಾನು ಇವಾಗ ಸ್ಟಿಚ್ ಮಾಡ್ಸಿದೀನಿ. ನಿಮ್ಗೆ ಯಾರಿಗಾದ್ರೂ ಇದೇ ತರ ನಿಮ್ಗೆ ನಿಮ್ ಮಗಳಿಗೆ ಸೇಮ್ ಸೇಮ್ ಪ್ಯಾಟರ್ನ್ ಬೇಕು ಅಂತ ಅಂದ್ರೆ, ಇದೇ ತರಾನೇ ಸ್ಟಿಚ್ ಮಾಡಿಸ್ಬೇಕು ಅಂತ ಅಂದ್ರೆ, ಸೊ ಅವ್ರ ಕಾಂಟ್ಯಾಕ್ಟ್ ನಂಬರ್ ನ ನಾನು ಡೀಟೇಲ್ಸ್ ಹಾಕಿರ್ತೀನಿ. ವಾಟ್ಸಪ್ ಆದ್ರೂ ಮಾಡಿ ಅಥವಾ ಕಾಂಟ್ಯಾಕ್ಟ್ ಆದ್ರೂ ಮಾಡಿ. ಸೊ ತುಂಬಾ ಚೆನ್ನಾಗಿ ಹೊಲ್ಕೊಡ್ತಾರೆ. ನಿಮ್ಗೆ ಒಂದ್ಸತಿ ನೋಡಿ, ಒಂದ್ ಪ್ಯಾಟರ್ನ್ ಯಾವ್ದಾದ್ರು ಒಂದ್ ಕೊಟ್ಟು ನೋಡಿ, ನಿಮ್ಗೆ ಓಕೆ ಕಂಫರ್ಟಬಲ್ ಅನ್ಸಿದ್ರೆ ಮಾತ್ರ ಸ್ಟಿಚ್ ಮಾಡಿಸ್ಕೊಳ್ಳಿ. ಹೀಗೆ ಸುಮ್ನೆ ಮನೆಗೆ ಚಿಕ್ಕ ಚಿಕ್ಕ ಬಿಸ್ನೆಸ್ ಮಾಡೋರ್ಗೆ ಸಪೋರ್ಟ್ ಮಾಡೋಣ ಅಂತ ಅಷ್ಟೇ, ಇನ್ನೇನು ಯಾವ್ದೇ ಪ್ರಮೋಷನ್ ವಿಡಿಯೋ ತರ ಏನು ಮಾಡ್ತಾ ಇಲ್ಲ ನಾನು. ಸೊ ನನಗ್ ಇಷ್ಟ ಆಗಿ ನನಗ್ ತುಂಬಾ ಓಕೆ ಅಂತ ಅನ್ಸಿದಕ್ಕೆ ನಾನು ಈ ವಿಡಿಯೋ ಮಾಡ್ತಾ ಇರೋದು. ಇವಾಗ ನಾವು ದೊಡ್ಡ ದೊಡ್ಡ ಬೊಟಿಕ್ಕಿಗೆಲ್ಲ ಹೋದ್ರೆ 3000 5000 ವರ್ಗು ಚಾರ್ಜಸ್ ಮಾಡ್ತಾರೆ. ಸೊ ನಮಗೆ ಅಷ್ಟು ದುಡ್ಡು ಕೊಟ್ಟು ಮಾಡ್ಸಕ್ ಆಗಲ್ಲ. ಸೊ ಅದ್ರಿಂದ ಇರೋದ್ರಲ್ಲೇ ಓಕೆ ಪರವಾಗಿಲ್ಲ, ನಮ್ಮ ಬಜೆಟ್ ತಕ್ಕಂಗೆ ರೀಸನಬಲ್ ಪ್ರೈಸ್ ಆಗೆ ನಿಮಗೆ ಸ್ಟಿಚ್ ಮಾಡ್ಕೊಡ್ತಾರೆ. ನಿಮಗೆ 2 ಡೇಸ್ಗೆ 1 ಡೇಸ್ಗೆಲ್ಲ ರಿಟರ್ನ್ ಬೇಕು ಅಂದ್ರೆ, ಅರ್ಜೆಂಟ್ ಬೇಕು ಅಂದ್ರೂ ಸ್ಟಿಚ್ ಮಾಡ್ಕೊಡ್ತಾರೆ. ಸೊ ಅವ್ರ ಕಾಂಟ್ಯಾಕ್ಟ್ ಡೀಟೇಲ್ಸ್ ಎಲ್ಲ ನಾನು ಹಾಕಿರ್ತೀನಿ, ದಯವಿಟ್ಟು ಅಂತವ್ರಿಗೆ ಸಪೋರ್ಟ್ ಮಾಡಿ.
ನಿಮ್ಗೆ ಓಕೆ ಅನ್ಸಿದ್ರೆ ಮಾತ್ರ ಕಂಟಿನ್ಯೂ ಮಾಡಿ. ಹಾಗೆ ನಿಮಗೆ ಇಷ್ಟ ಆದ್ರೆ ಈ ವಿಡಿಯೋನ ನಿಮ್ಮ ಅಮ್ಮಂದಿರ್ಗೆ ಅಥವಾ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ, ಯಾರ್ಯಾರು ಪುಟ್ ಪುಟ್ ಮಕ್ಳಿರ್ತಾರೋ ಅಂತವ್ರಿಗೆಲ್ಲರಿಗೂ ಶೇರ್ ಮಾಡಿ. ಇದೆಲ್ಲರಿಗೂ ಯೂಸ್ಫುಲ್ ಆಗುತ್ತೆ ಅಂತ ಅನ್ಕೊಂಡಿದೀನಿ. ನನಗಂತೂ ತುಂಬಾ ಯೂಸ್ಫುಲ್ ಆಗಿದೆ. Thank you.